Hi friends, welcome to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಶಾಪಿಂಗ್ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀವಿ. ಹೈದ್ರಾಬಾದಲ್ಲಿ ಶಾಪಿಂಗ್ ಹೇಗಿರುತ್ತೆ ಅಂತೇಳಿ ನೋಡೋಣ. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗಲೇ ನಾನು ಅಪ್ಲೋಡ್ ಮಾಡೋಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ವಿಡಿಯೋ ಸುಮ್ಮನೆ ಆನ್ ಮಾಡಿ ಫೇಸ್ ತೋರಿಸ್ತಾ ಇದ್ದೆ, ಪಾಪು ನಾಚಿಕೆ ಪಡ್ತಾ ಇದ್ದ ಅಂತೇಳಿ ನಮ್ಮ ಹಸ್ಬೆಂಡ್ ಎತ್ಕೊಂಡಿದ್ರು ಅವನ್ನ. ಎಲ್ಲರೂ ರೆಡಿ ಆಗಿದ್ದೀವಿ. ಈವ್ನಿಂಗ್ 3:34 ಆಗಿದೆ, ಯಾಕಂತಂದರೆ ತುಂಬ ಬಿಸಿಲಿದೆ. ಸೊ ಅದರಿಂದ ಈವ್ನಿಂಗ್ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಪಾಪು ನನ್ನ ಎತ್ಕೊಳ್ಳಿ ಅಂತೇಳಿ ಅಳ್ತಾ ಇದ್ದ. ಸೊ ಎತ್ಕೊಂಡಿದ್ಮೇಲೆ ಜಾಲಿಯಾಗಿ ಆಟ ಆಡ್ತಾ ಇದ್ದಾನೆ. ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ. 4ರಿಂದ 5 ಗಂಟೆ ಆಗಿದೆ ಅನಿಸುತ್ತೆ. ಆಗಲೂ ಬಿಸಿಲು ನೋಡಿ ಎಷ್ಟು ಜಾಸ್ತಿ ಇದೆ ಅಂತೇಳಿ. ಪಾಪುನ ಫಸ್ಟ್ ಟೈಮ್ ಈ ಥರ ಮಧ್ಯದಲ್ಲಿ ಕುಣಿಸ್ಕೊಂಡಿದ್ದೀನಿ. ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಅವ್ನು ಕುತ್ಕೊಳ್ಳೋದೇ ಒಂದು ಚಂದ. ಪಾಪು ಫಸ್ಟ್ ಟೈಮ್ ಕೂತಿದ್ದಾನಲ್ವ, ಅದರಿಂದ ಅವ್ನು ಜಾಸ್ತಿ ಬೈಕಲ್ಲಿ ತುಂಬ ಲೈಕ್ ಮಾಡ್ತಾ ಇದ್ದಾನೆ ಇತ್ತೀಚೆಗೆ ಬೈಕಲ್ಲಿ ಹೋಗಬೇಕು ಅಂತೇಳಿ. ಅವನ್ನ ಕುತ್ಕೊಂಡು ನಾನು ಹಿಡ್ಕೊತಾ ಇದ್ದೆ. ಇವಾಗ ಬಂದು ಟ್ರೈ ಮಾಡೋಣ, ಕುಣ್ಸೋಣ, ಹೇಗೆ ಕುತ್ಕೊತಾನ ಅಂತೇಳಿ ಕುಣ್ಸಿದ್ದೀನಿ. ನಾನು ವೀಡಿಯೋ ಮಾಡ್ತಾಯಿದ್ರೆ ನನ್ನೇ ನೋಡ್ತಾ ಇದ್ದ, ಏನು ಮಾಡ್ತಾಯಿದ್ದಾರೆ ಅಮ್ಮ ಅಂತೇಳಿ. ಹೇರ್ ಗ್ರೋತ್ ನೋಡಿ ತುಂಬ ಚೆನ್ನಾಗಿ ಆಗಿದೆ. ಆಯಿಲ್ ಯೂಸ್ ಮಾಡಿ ನೀವು, ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ ಯಾವ ಆಯಿಲ್ ಯೂಸ್ ಮಾಡಿದೆ ಅಂತೇಳಿ. ಇವಾಗ ಬಂದು ನಮ್ಮ ಹಸ್ಬೆಂಡ್ ಫೋನ್ ಬಂತು ಅಂತೇಳಿ ಅವ್ರು ಮಾತಾಡ್ಕೊಂಡು ಬೈಕ್ ನಿಲ್ಲಿಸಿದ್ರು. ಸೊ ಪಾಪ ಮುಂದೆ ಹೋಗಿ ಹೋಗಿ ಅಂತೇಳಿ ಹಠ ಮಾಡ್ತಾ ಇದ್ದಾನೆ. ಕ್ಯೂಟಾಗಿದೆ ಅವನ ಹಠ ಮಾಡೋದೇ ಅಷ್ಟು ಚಂದ. ಇನ್ನು ಇಲ್ಲೆಲ್ಲನೂ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಎಲ್ಲರೂ ಮನೆ ಕಟ್ಟೋದು ಆ ಥರ ಮಾಡ್ತಾ ಇದ್ದಾರೆ, ಬಿಲ್ಡಿಂಗಲ್ಲಿ ಕಟ್ತಾ ಇದ್ದಾರೆ. ಇನ್ನು ಆ ಥರನೇ ಇರೋದ್ರಿಂದ ಹೆವಿ ಡಸ್ಟ್ ಈ ಊರಲ್ಲಿ ಮಾತ್ರ. ಫಸ್ಟು ನಾವು ಯಾವಾಗಲೂ ಶಾಪಿಂಗ್ ಹೋದ್ವಿ ಅಂತಂದರೆ ಫಸ್ಟ್ ಕೆಲಸ ಹೋಗಿ ಪಾನಿಪುರಿ ತಿನ್ನೋದು. ಇವತ್ತು ಗೋಬಿ ತಿನ್ನೋಣ ಅಂದ್ಕೊಂಡು ಬಂದ್ವಿ, ಗೋಬಿ ಅಂಗಡಿ ಇಲ್ಲ. ಸೊ ಪಾನಿಪುರಿ ತಿನ್ನೋಣ ಅಂತೇಳಿ ಪಾನಿಪುರಿ ತಿಂತಾಯಿದ್ದೀವಿ. ಗೋಬಿ ತಿಂದರೂ ಪಾನಿಪುರಿ ಕಂಪಲ್ಸರಿ ಇರುತ್ತೆ ಈ ಅಂಗಡೀಲಿ. ಯಾವಾಗಲೂ ನಾವು ಇದೊಂದೇ ಅಂಗಡೀಲಿ ತಿನ್ನೋದು ಪಾನಿಪುರಿ. ಈ ಊರಲ್ಲೆಲ್ಲ ಅಂಗಡಿಗಳು ಈ ಥರನೇ ಇರೋದು. ಇನ್ನೂ ಈ ಊರ ಕಡೆ ಜಾಸ್ತಿ ಅಪ್ಡೇಟ್ ಆಗಿಲ್ಲ. Hyderabad ಸಿಟಿ ಒಳಗಡೆ ಹೋದ್ವಿ ಅಂತಂದರೆ ತುಂಬ ಚೆನ್ನಾಗಿರತ್ತೆ ಅಂತ ಅಂದ್ಕೊತೀನಿ. ಇನ್ನೂ ನೋಡಿಲ್ಲ ನಾನು Hyderabad ಒಳಗಡೆ, ನೋಡೋಣ ಹೋದೆ ಅಂತಂದರೆ ವೀಡಿಯೋ ಮಾಡ್ತೀನಿ. ಇವತ್ತು ಬಂದು ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಪಾಪು ನಿದ್ದೆ ಮಾಡ್ಕೊಬಿಟ್ಟ. ಪಾನಿಪುರಿ ತಿಂತಾಯಿದ್ದೆ. ನಮ್ಮ ಹಸ್ಬೆಂಡ್ ಪಾನಿಪುರಿ ಜಾಸ್ತಿ ಲೈಕ್ ಮಾಡಲ್ಲ, ಅವರು ತಿನ್ನಲ್ಲ. ಅವ್ರು ತಿನ್ನಲ್ಲ ಅಂದರೂ ನನಗಂತೂ ಕೊಡಿಸ್ಬಿಡ್ತಾರೆ ನಾನು ಲೈಕ್ ಮಾಡೋದ್ರಿಂದ. ಯಾವಾಗಲೂ ಫಸ್ಟ್ ಕೆಲಸ ಪಾನಿಪುರಿ ತಿನ್ಕೊಂಡು, ಇವರು ಬೇರೆ ವೀಡಿಯೋ ಮಾಡ್ತಾಯಿದ್ರು, ನಾನು ಸಾಕು ನಿಲ್ಲಿಸಿ ನಿಲ್ಲಿಸಿ ಅಂತ ಇದ್ದೆ. ಮತ್ತು ಪಾನಿಪುರಿ ತಿಂದು ಪಾಪು ಫ್ರೂಟ್ಸು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಷ್ಟರಲ್ಲಿ 6:30 ಆಗಾಯಿತು. 6:30 ಬಂದು ನಾವು ಯಾವಾಗಲೂ ಆ್ಯಸ್ ಯೂಶ್ವಲ್ ಶಾಪಿಂಗ್ ಮಾಡುವಂತಹ ಮಾರ್ಕೆಟ್ ನ್ಯಾಷನಲ್ ಮಾರ್ಕೆಟು, ಅಲ್ಲೇ ಬಂದ್ವಿ, ಎಲ್ಲ ಶಾಪಿಂಗ್ ಮಾಡ್ಕೊಂಡ್ವಿ.
ಆವಾಗಲೂ ಪಾಪು ಮಲ್ಕೊಬಿಟ್ಟ ಮತ್ತೆ. ಸೊ ನಮ್ಮ ಹಸ್ಬೆಂಡ್ ಪಾಪುನ ಎತ್ಕೊಬಿಟ್ರು ಅನ್ನೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅವ್ರು ಎತ್ಕೊಂಡಿದ್ರು, ನಾನು ವೀಡಿಯೋ ಬೇಗ ಬೇಗ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೇಲಿ ಹೋಗಿ ತೋರ್ಸೋಣ ಏನೇನು ಶಾಪಿಂಗ್ ಮಾಡಿದ್ದೀವಿ ಅಂತೇಳಿ. ಯಾವಾಗಲೂ ಹೋದ್ವಿ ಅಂತಂದರೆ ಈ ಜ್ಯೂಸ್ ತಗೊಳ್ಳೋದು ಇದ್ದೇ ಇರುತ್ತೆ. ಹೋದ ಸರಿ ತಗೊಬಂದಿದ್ದು ನೋಡಿರ್ತೀರ. ಯಾವಾಗಲೂ ಇಬ್ರಿಗೂ ಬೇರೆ ಬೇರೆ ತಗೊಳ್ತೀವಿ. ನನಗೆ ಸ್ಪ್ರೈಟು ಮತ್ತು ಅವ್ರಿಗೆ ಕೊಕೋ ಕೋಲಾ ಆ ಥರ. ಈ ಸರಿ ಏನಂತ ಗೊತ್ತಿಲ್ಲ, ಗುಲಾಬ್ ಜಾಮೂನ್ ನೋಡಿದ ತಕ್ಷಣ ತಗೋಬೇಕು ಅಂತ ಅನಿಸ್ತು. ಚಿಕ್ಕ ಡಬ್ಬ ಹುಡುಕ್ತಾ ಇದ್ದೆ, ಒಂದೇ ಒಂದು ಚಿಕ್ಕ ಡಬ್ಬ ಇದ್ದಿತ್ತು. ಯಾಕಂತಂದರೆ ನಾನು ಒಬ್ಬಳೇ ತಿನ್ನೋದು ಗುಲಾಬ್ ಜಾಮೂನ್ನ. ಶಾಪಿಂಗ್ ಎಲ್ಲ ಫಿನಿಶ್ ಮಾಡಿ ಬರೋಷ್ಟರಲ್ಲಿ 8 ಓ ಕ್ಲಾಕ್ ಆಗಾಯಿತು. ಪಾಪು ಮಲಗಿರಲಿಲ್ಲ, ಆಟ ಆಡ್ತಾ ಇದ್ದ. ಮಲಗಿ ಎದ್ಬಿಟ್ಟಿದ್ದ. ಒಂದು ಬಾಟಲ್ ಮುಡಿ ಬಾಯಲ್ಲಿ ಹಾಕೊಂಡು ಆಟ ಆಡ್ತಾ ಇದ್ದಾನೆ ಕ್ಯಾಪ್ನ. ನೆಕ್ಸ್ಟು ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮನೆಗೆ ಬಂದಿದ ತಕ್ಷಣ ಫೇಸ್ ವಾಶ್ ಮಾಡಿಕೊಂಡು ಸರಿ ಏನೇನು ತಗೊಬಂದಿದ್ದೀನಿ ಅಂತ ತೋರ್ಸೋಣ. ಯಾವ ವೀಡಿಯೋದಲ್ಲೂ ನಾನು ತೋರಿಸೇ ಇಲ್ಲ, ಸೊ ಈ ಸರಿ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ.
ಇದು ಬಂದು ಮಕಾನ ಪಾಪು ಫಸ್ಟ್ ಟೈಮ್ ಕೊಡೋಣ ಅಂತೇಳಿ ತಗೊಬಂದಿದ್ದೀನಿ. ನೋಡೋಣ ಹೇಗೆ ತಿಂತಾನೆ ಅಂತೇಳಿ ಗೊತ್ತಿಲ್ಲ. ನೆಕ್ಸ್ಟು ಯಾವಾಗಲೂ ಯೂಸ್ ಮಾಡೋಕ್ಕೆ ಮೆಣಸಿನ್ಕಾಯಿ ಮನೆಗೆ ಅಂತೇಳಿ ತಗೊಬಂದಿರೋದು. ಇದು ಬಂದು ಆಯಿಲ್, ಈ ಸರಿ ಬಂದು ಫ್ರೀಡಮ್ ಆಯಿಲ್ ತಗೊಂಡಿದ್ದೀನಿ, ಬಾಟ್ಲಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಸೋಂಪಾ ಪುಡಿ. ಇದು ಬಂದು ನನ್ನ favourite, buy one get one ಆಫರಲ್ಲಿತ್ತು, so ಎರಡು ತಗೊಬಂದ್ಬಿಟ್ಟೆ. ನೆಕ್ಸ್ಟು ಧನಿಯಾ ಪೌಡರ್, ಅದ್ರ ಜೊತೆಗೆ ಚಿಲ್ಲಿ ಪೌಡರ್ ಮತ್ತು ಇದು ಸುಂಡಲ್, ಅಂದರೆ ಇದನ್ನೇನಂತಾರೆ ಅಂತ ಗೊತ್ತಿಲ್ಲ, ಸುಂಡಲ್ ಯಾವಾಗಲೂ ಇರುತ್ತೆ ನಮ್ಮ ಮನೆಯಲ್ಲಿ. ಇದು ಬಂದು ಬಟಾಣಿ, ಅಂದರೆ ಹಸಿ ಬಟಾಣಿ. ನಾನು ವೀಡಿಯೋ ಮಾಡ್ತಾ ಇರಬೇಕಾದ್ರೆ ಪಾಪು ನಾನು ಹಿಂದೆ ಕೂತಿದ್ದ, ಮುಂದೆ ಬಾರ ಬಾರ ಅಂತಂದರೆ ಬರ್ತಾ ಇಲ್ಲ, ನಾನು ಹಿಂದೆ ಹೋಗು ಒಮ್ತ್ಕೊಬಿಟ್ಟಿದ್ದಾನೆ. ನೆಕ್ಸ್ಟ್ ಬಂದು ಗುಲಾಬ್ ಜಾಮೂನ್. ಯಾಕಂತ ಗೊತ್ತಿಲ್ಲ, ಗುಲಾಬ್ ಜಾಮೂನ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ಹೋಗಿದ ತಕ್ಷಣ ಗುಲಾಬ್ ಜಾಮೂನೇ ಫಸ್ಟ್ ತಗೊಂಡಿದ್ದು. ಇದು ಬಂದು ಥಮ್ಸಪ್ಪು. ನಮ್ಮ ಹಸ್ಬೆಂಡ್ ಥಮ್ಸಪ್ ತೆಗೆದಿದ್ದಾರೆ, ನಾನು ನೋಡಿಲ್ಲ, ಅದು ಕೊಕೋ ಕೋಲಾ ಅಂದ್ಕೊಂಡೇ ಇದ್ದೆ ನಾನು. ಅವ್ರು ಕೊಕೋ ಕೋಲಾ ಕುಡಿಯೋಲ್ಲ, ನಾನು ಥಮ್ಸಪ್ ತಗೋತೀನಿ ಅಂತೇಳಿ ತಗೊಂಡಿದ್ದಾರೆ. ಇದೊಂದು ಸ್ಪ್ರೈಟ್. ಸ್ಪ್ರೈಟ್ ಬಂದು ನನಗೆ, ನಾನು ಕೊಕೋ ಕೋಲಾ ಕುಡಿತೀನಿ, ಸೊ ಅದರಿಂದ ಸ್ಪ್ರೈಟ್ ಚಿಕ್ಕ ಬಾಟಲ್ ತಗೊಂಡಿದ್ದೀನಿ. ಜಾಸ್ತಿ ಸ್ಪ್ರೈಟ್ ಲೈಕ್ ಮಾಡೋದು ನಾನು. ಮತ್ತು ಇದೆಲ್ಲ ಸಾಂಬಾರಿಗೆ ಅಂತೇಳಿ ಬೇಳೆಗಳು ತಗೊಂಡಿದ್ದೀನಿ. ಇದೇನು ಬೇಳೆ ಅಂತಲೇ ಗೊತ್ತಿಲ್ಲ, ಅದನ್ನು ಏನು ಬೇಳೆ ಅಂತ ಕೇಳ್ತಾ ಇದ್ದೆ. ಮತ್ತು ಹೆಸ್ರು ಕಾಳು, ಹೆಸ್ರು ಕಾಳು ಬೇಕಾಗತ್ತೆ ಜಾಸ್ತಿ. ಎಲ್ಲ ಸೋಪ್ ಪೌಡರ್, ಇದು ಸೋಪ್ ನಮ್ಮ ಹಸ್ಬೆಂಡ್ಗೆ. ಪಾಪು ಎಲ್ಲನೂ ಎತ್ತೆತ್ತಿ ನೋಡ್ತಾ ಇದ್ದ. ಬಾದಾಮ್ ಮಿಲ್ಕ್ ಬಂದು ಎರಡು ತಗೊಂಡಿದ್ವಿ, ಒಂದು ಮಿಲ್ಕ್ ಅಲ್ಲೇ ಕುಡಿದ್ಬಿಟ್ವಿ, ಇನ್ನೊಂದು ಮಿಲ್ಕ್ ಮನೆಗೆ ತಗೊಬಂದ್ವಿ. ಇದು ಮತ್ತು ಬೇಳೆನೇ, ಏನು ಬೇಳೆ ಅಂತಲೇ ಗೊತ್ತಿಲ್ಲ ನನಗೆ ಬೇಳೆಗಳೆಲ್ಲ. ಮತ್ತು ಪಾಪುಗೆ ಎಲ್ಲರಿಗೂ ಅಂತೇಳಿ ಬನಾನ ತೊಗೊಂಡ್ವಿ. ಈ ಕಡೆ ಬಂದು ಈ ಥರನೇ ಬನಾನ ಇರೋದು. ಬನಾನ ಮಾತ್ರ ಫುಲ್ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಬನಾನ. ನಾನು ನಮ್ಮ ಕಡೆ ಕರ್ನಾಟಕದ ಕಡೆ ತಮಿಳ್ನಾಡು ಕಡೆ ಎಲ್ಲ ಈ ಥರ ಬನಾನ ಜಾಸ್ತಿ ನೋಡಿಲ್ಲ. ಇವ್ರ ಕಡೆಯಲ್ಲೇ ಇದೊಂದೇ ಬನಾನ ಇಲ್ಲಿ ಸಿಗೋದು ಜಾಸ್ತಿ.
ಮತ್ತು ಪಾಪುಗೆ ಅಂತೇಳಿ ಆ್ಯಪಲ್, ಪೊಮೊಗ್ರಾನೇಟ್ ಎರಡು ತಗೊಬಂದಿದ್ದೀನಿ. ಇದರಲ್ಲಿ ಪಾಪು ತಿಂತಾನೆ ಅಲ್ವ, ನಾನು ಅರ್ಧ ಖಾಲಿ ಮಾಡಿ ಇಡ್ತೀನಿ. ಅವನಿಗೆ ಜ್ಯೂಸ್ ಹಾಕ್ಕೊಟ್ವಿ ಅಂತಂದರೆ ಕುಡಿತಾನೆ. ಮತ್ತು ಅವನು ಎಲ್ಲನೂ ಎತ್ತಿ ಎತ್ತಿ ಆಟಾಡ್ತಾ ಇದ್ದಿದ್ದರಿಂದ ಮುಂದೆ ಕುಣಿಸ್ಕೊಬಿಟ್ಟೆ. ನಮ್ಮ ಪಾಪುಗಂತೂ ಸೀಬೆ ಹಣ್ಣು ಅಂತಂದರೆ ತುಂಬ ಇಷ್ಟ. ಸೊ ಸೀಬೆಹಣ್ಣು ಯಾವಾಗ ಕೊಟ್ಟರು ತಿಂತಾನೆ. ಅದರಿಂದ ಸೀಬೆಹಣ್ಣು ತಗೊಂಡಿದ್ದೀನಿ. ಅದು ಬೆಳ್ಳುಳ್ಳಿ ಮತ್ತು ಇಂಜಿ, ಶುಂಠಿ, ಸಾರಿ, ಶುಂಠಿ. ಇದು ಕೊಕೊನೆಟ್. ಇದು ಬಂದು ಪಾಪುಗೆ ಆಯಿಲ್ ಮಾಡೋಕ್ಕೆ ಅಂತೇಳಿ ತಗೊಂಡ್ವಿ. ಎರಡೇ ಎರಡು ತಗೊಂಡಿದ್ದೀರಾ ಅಂತೇಳಿ ಕೇಳ್ತಾ ಇದ್ದೆ. ಪಾಪುಗೆ ಆಯಿಲ್ ಹೇಗೆ ಮಾಡ್ತೀವಿ ಅನ್ನೋ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನೋಡಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. I think next video ನನ್ನ ಮಗನ ಬರ್ಡೇ ಶಾಪಿಂಗ್ ವೀಡಿಯೋ ಆಗಿರುತ್ತೆ ಅಂತ ಹೇಳ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.